ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕುರುಡುಮಲೆ ಪರಿಚಯ ಆದಾಗಿಂದ ನಾನು ಕೊನೆ ನದಿ, ಕೌಂಡಿನ್ಯ ನದಿ ಇಲ್ಲಿ ಹುಟ್ಟುತ್ತೆ ಹರಿಯುತ್ತೆ ಅಂದಾಗಿಂದ ನನಗೆ ಒಂದು ಕುತೂಹಲ ಇತ್ತು, ನೋಡಬೇಕು, ಅಲ್ಲಿ ಹೋಗ್ಬೇಕು ಅಂತ. ಸುಮಾರು ವರ್ಷಗಳ ಕುರುಡುಮಲೆ ಬಂದು ಹೋಗ್ತಾ ಇದ್ರು ಕೂಡ ಅದು ಹೋಗ್ಲಿಕ್ಕೆ ಆಗ್ಲಿಲ್ಲ. ಆ, ಈಗ ನಮ್ಮ ಕನ್ನಡ ಬೆಳಗು ವೇದಿಕೆ ಅಂತ ಒಂದು ಸ್ಥಾಪನೆ ಮಾಡಿಕೊಂಡ ಆದ್ಮೇಲೆ ಆ, ಕಳೆದ ಬಾರಿ ನಾವೊಂದು ಮುಳಬಾಗಿಲು ಬೆಟ್ಟಕ್ಕೆ ಹತ್ತಿದ್ವಿ, ಅಂಜನಾದ್ರಿ ಗಿರಿಶಿಖರ ಚಾರಣ ಅಂತ. ನಮ್ಮ ವಾರಿಧಿ ಗ್ರೂಪ್ ಮತ್ತು ಕನ್ನಡ ಬೆಳಗು ವೇದಿಕೆ ಒಂದು ಸಂಯುಕ್ತ ಆಶ್ರಯದಲ್ಲಿ ಆ ಬೆಟ್ಟಕ್ಕೆ ಹೋಗಿದ್ವಿ. ಅದೊಂದು ಒಂದು ಹೊಸ ಒಂದು ಅನುಭವ, ಒಂದು ಚಾರಣ ತುಂಬಾ ನಮಗೆ ಇಷ್ಟ ಆಯಿತು. ಅದೇ ರೀತಿಯಾಗಿ ಇವತ್ತು ನಾವು ಆರು ಜನ ಹೋದ್ವಿ ನಮ್ಮ ಕುರುಡುಮಲೆ ಬೆಟ್ಟಕ್ಕೆ. ಕೊನೆಗೆ ನಾವು ಆ, ಕೌಂಡಿನ್ಯ ಮಹರ್ಷಿಗಳ ಆಶ್ರಮ ತಲುಪಿದ್ದು ಇಬ್ಬರೇನೆ, ನಾಲ್ಕು ಜನ ಬರ್ಲಿಲ್ಲ, ಸುಸ್ತಾಗ್ಬಿಟ್ಟು ಅಲ್ಲಿಗೆ. ಪಾಪ ನಮ್ಮ ಜನಪದ ಗಾಯಕರು ಕೂಡ ಸುಸ್ತಾಗ್ಬಿಟ್ಟು ಅವ್ರು ಆಡಕ್ ಕೂಡ ಆಡಕ್ಕಾಗ್ಲಿಲ್ಲ. ಆ, ಹಾಗಾಗಿ ನಾವು ಒಂದಿಬ್ಬರು ಹೋಗಿ ಅಲ್ಲಿ ಮಣ್ಣು ತಂದು ಒಂದು ಮಣ್ಣಿಗೆ ಪೂಜೆ ಮಾಡೋ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಹ್ಮ್, ನಮ್ಮ ದಂಡಾಧಿಕಾರಿಗಳಾದಂಥ ಗೀತಾ ಮೇಡಮ್ ಅವರಿಗೆ ತುಂಬಾ ಆಭಾರಿಗಳಾಗಿರ್ಬೇಕು ನಾವು. ನಾವು ಕಾರ್ಯಕ್ರಮಕ್ಕೆ ಒಂದು ಸಾಹಿತ್ಯದ ಕಾರ್ಯಕ್ರಮಕ್ಕೆ ಅವರು ಬಂದು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನಮ್ಮ ಈ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಯ ಪ್ರಾಂಶುಪಾಲರಾದಂಥ ಸಂತೋಷಮ್ಮ ಮೇಡಮ್ ಅವರು ನನಗೊಂದು ಮನವಿ ಮಾಡಿದಾಗ, ಮೇಡಮ್ ಈ ಥರ ಒಂದು ನನ್ನ ಕನಸಿದೆ, ಇದಕ್ಕೆ ತಾವು ಸಹಕಾರ ಕೊಡಬೇಕು, ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಸಹಕಾರ ಕೊಟ್ಟರು. ಅವ್ರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳನ್ನ, ಆಭಾರಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಆ, ಈ ಕಾರ್ಯಕ್ರಮವನ್ನ ಸಹಿಸಿಕೊಂಡು ಇಷ್ಟೊತ್ತು ಕೂತು ನಮ್ಮ ಎಲ್ಲರ ಮಾತುಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ ವಿದ್ಯಾರ್ಥಿಗಳಿಗೆಲ್ಲರಿಗೂ ಸಹ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಆ, ಐವತ್ತು ಎಲ್ಲ ಮಕ್ಕಳಿಗೂ ಕೂಡ ಸರ್ಟಿಫಿಕೇಟ್ ಇದೆ, ಪ್ರಬಂಧ ಬರೆದವ್ರಿಗೆಲ್ಲರಿಗೂ ಕೂಡ, ಮ- ನಮ್ಮ ಹೈಸ್ಕೂಲ್ ಮಕ್ಕಳಿಗೂ ಮತ್ತೆ ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಮಕ್ಕಳಿಗೂ ಕೂಡ ಎಲ್ಲ ಸರ್ಟಿಫಿಕೇಟ್ ಒಂದೊಂದು ಕೊಡ್ತೀವಿ. ಮುಂದಿನ ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದ್ರು ಅವಕಾಶ ಕೊಟ್ಟರೆ ಸಾಹಿತ್ಯ ಕಾರ್ಯಕ್ರಮಕ್ಕೆ ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಮಾಡ್ತೀವಿ ಅಷ್ಟೇ, ನಾವು ರೆಗ್ಯುಲರ್ ಆಗಿ ಏನು ಬರಲ್ಲ. ಅಂತ ಕಾರ್ಯಕ್ರಮ ಕೊಟ್ಟಾಗ ಇನ್ನೂ ಹೆಚ್ಚಿನ ಮಕ್ಕಳು ಭಾಗವಹಿಸಿ ಪ್ರಬಂಧದಲ್ಲಿ. ಆಕ್ಚುಲಿ ನಾನು ಮೇಡಮ್ ಹೇಳಿದ್ದೆ, ಮೇಡಮ್ ಪ್ರಬಂಧದಲ್ಲಿ ಎಷ್ಟು ಮಕ್ಕಳಾದ್ರೂ ಬರೀಬೋದು, ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಅಂತ. ಅದು ತುಂಬಾ ಶ್ರಮ ಪಟ್ಟು, ತುಂಬಾ ಕಷ್ಟಪಟ್ಟು ಬೆಂಗಳೂರಿಂದ ಇದನ್ನ ತರಿಸಿದ್ದೀನಿ ಸರ್ಟಿಫಿಕೇಟ್. ಇದು ಇದು ತುಂಬಾ ಚೆನ್ನಾಗಿದೆ. ಈ ಸರ್ಟಿಫಿಕೇಟ್ ಇಟ್ಕೊಂಡು ನಿಮಗೂ ಕೂಡ ನಾಳೆ ಬೆಳಗ್ಗೆ ಎಲ್ರಿಗೂ ಒಂದು ಪ್ರ- ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ಸ್ಫೂರ್ತಿ ಬರಲಿ ಅನ್ನೋ ಉದ್ದೇಶಕ್ಕೆ ಆ, ಪ್ರಬಂಧದಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಒಂದು ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಪ್ರತ್ಯೇಕವಾಗಿ, ಮತ್ತೆ ಭಾಗವಹಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೂ ಸಹ ಒಂದು ಸರ್ಟಿಫಿಕೇಟ್ ಕೊಡಬೇಕು ಅಂತ ನಮ್ದು ಒಂದು ಇದಿತ್ತು. ನಾವು ನಾನು ಹೈಸ್ಕೂಲ್ ಓದ್ಬೇಕಾದ್ರೆ ಈ ತರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಮಾಡೋರು. ಅವಾಗ ಫಸ್ಟ್ ಸೆಕೆಂಡ್ ಮಾತ್ರ ಕೊಡೋರು ಅವರು. ನಮ್ಗೆ ನಾವು ಬರ್ತಾ ಇದ್ರೆ ನಾವು ನಾನೆಲ್ಲ ಬರ್ತಾ ಇಲ್ಲ, ಫಸ್ಟ್ ಬರ್ತಾ ಇಲ್ಲ, ಸೆಕೆಂಡ್ ಬರ್ತಾ ಇರ್ಲಿಲ್ಲ, ಅದಕ್ಕೆ ಬರಿತಾ ಇದ್ವಿ. ಆ, ನಮ್ಗೇನು ಕೊಡ್ತಾ ಇರ್ಲಿಲ್ಲ. ಆ ಕನಸು ನಂಗೆ ಹಂಗೆ ಇತ್ತು, ಯಾಕೆ ಇವ್ರಿಗೆ ಮಾಡ್ತಾರಲ್ಲ ಅಂತ. ನಮ್ಗೊಂದೇನು ಆಸೆ ಇರುತ್ತೆ, ಒಂದ್ ಚಾಕ್ಲೇಟ್ ಒಂದ್ ಬಿಸ್ಕೆಟ್ ಕೊಡ್ತಾರೆ ಅಂತ. ಬರಿತೀವಿ, ಹೋಗಿ ಏನು ಕೊಡ್ತಾ ಇರ್ಲಿಲ್ಲ. ಅದು ಎಲ್ರಿಗೂ ಏ- ಈ ತರ ಆಗ್ಬಾರ್ದು, ನಂತರ ಯಾರಿಗೂ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಒಂದು ಸರ್ಟಿಫಿಕೇಟ್ ಅದು ಕೊಡೋಣ ನಮ್ಮ ಕಡೆಯಿಂದ ಅಂತ ಕೊಡ್ತಾ ಇದ್ದೀನಿ. ಆ, ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಅದ್ದೂರಿಯಾಗಿ ಮೂಡಿಬರಲಿಕ್ಕೆ ಕಾರಣಕರ್ತರಾದ ನಮ್ಮ ಸಂತೋಷಮ್ಮ ಮೇಡಮ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ, ಅವರಿಗೆ ಒಂಚೂರು ಇವತ್ತು ಊಟ ಕೂಡ ಚೆನ್ನಾಗಿ ಮಾಡಿದ್ರು, ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.